Hi everyone, welcome back to my YouTube channel. ನಾನು ದೀಪಾ. ಸೊ ಇವತ್ತು ಬಿಸಿ ಬಿಸಿಯಾದ ರಾಗಿ ಗಂಜಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇದನ್ನು ಕುಡಿಯೋದ್ರಿಂದ ಏನೇನು ನಮಗೆ ಉಪಯೋಗ ಇದೆ ಅದನ್ನು ಕೂಡ ತಿಳಿಸ್ಕೊತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸೊ ಇದನ್ನು ಕುಡಿಯೋದ್ರಿಂದ ಏನೇನು ಪ್ರಯೋಜನ ಅಂದರೆ, ಇದರಲ್ಲಿ ಏನೇನಿದೆ ಅಂದರೆ ಕ್ಯಾಲ್ಶಿಯಮ್ ಇದೆ, ಕಬ್ಬಿಣ ಇದೆ, ಫೈಬರ್ ಇದೆ, ವಿಟಮಿನ್ ಬಿ, ವಿಟಮಿನ್ ಡಿ ಹಾಗೂ ಇನ್ನೂ ಹೆಚ್ಚು ಹೆಚ್ಚು ಆರೋಗ್ಯಕ್ಕೆ ಬೇಕಾಗಿರೋ ಅಂಶಗಳೆಲ್ಲ ಇದೆ. ಸೊ ಮೊದಲಿಗೆ ನಾನು ಸ್ಟವ್ ಅಂಟಿಸಿ ಒಂದು ಪಾತ್ರೆಗೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಅದು ಬಿಸಿ ಆಗೋ ಅಷ್ಟರಲ್ಲಿ ನಾನು ಒಂದು ಕಪ್ಪಿಗೆ 2 ಸ್ಪೂನಷ್ಟು ರಾಗಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಸೊ ಒಂದು ಗ್ಲಾಸಿಗೆ 2 ಸ್ಪೂನ್ ರಾಗಿ ಹಿಟ್ಟು ಪರ್ಫೆಕ್ಟಾಗಿ ಕರೆಕ್ಟಾಗಿ ಸರಿಯಾಗಿ ಬರುತ್ತೆ. ಸೊ ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಗಂಟಿಲ್ದಂಗೆ ಹಸಿಟ್ಟನ್ನ ಚೆನ್ನಾಗಿ ಕಲಸಿ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಸೊ ಇದನ್ನು ನಾವು ಬೆಳಗ್ಗೆ ತಿಂಡಿಯ ಬದಲು ರಾಗಿ ಅಂಬಲಿ ಕುಡಿಯೋದ್ರಿಂದ ನಮ್ಮ ದೈಹಿಕ ಸಮಸ್ಯೆ ಮತ್ತು ಹೆಚ್ಚುತ್ತದೆ, ಮತ್ತು ತುಂಬ ಹೊತ್ತು ಹಸುವಾಗ್ದಿದ್ದಂಗೆ ನಾವು ಇದನ್ನು ನೋಡ್ಕೊಬೋದು. ಹಸುವೆ ಆಗಲ್ಲ. ನಾವೇನು ಬೆಳಗ್ಗೆ ಹೊತ್ತು ರಾಗಿ ಗಂಜಿ, ರಾಗಿ ರೊಟ್ಟಿ ಏನಾದರೂ ತಿಂದರೆ ತುಂಬ ಹೊತ್ತು ಹೊಟ್ಟೆ ಹಸಿದಂಗೆ ನಾವು ನೋಡ್ಕೊಬೋದು. ಸೊ ಹಾಗಾಗಿ ಬೆಳಗ್ಗೆ ಮಾರ್ನಿಂಗ್ ಟೈಮಲ್ಲಿ ಇದನ್ನು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಮಧ್ಯಾಹ್ನ ಟೈಮಲ್ಲಂತೂ ತುಂಬ ಬಿಸಿಲಿದೆ ಅಲ್ವಾ, ಇವಾಗಂತೂ ಇದನ್ನು ಕುಡಿಯೋದ್ರಿಂದ ನಮ್ಮ ದೇಹ ತುಂಬ ತಂಪಾಗಿರುತ್ತೆ. ಸೊ ನೋಡಿ, ನೀರು ಚೆನ್ನಾಗಿ ಬಾಯ್ಲ್ ಆಗಿದೆ. ಇವಾಗ ನಾವೇನು ಮಿಕ್ಸ್ ಮಾಡ್ಕೊಂಡಿದ್ದೀರೋ ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಗಂಟು ಗಂಟು ಕೆಳಗಡೆ ಹೋಗಿ ಕುತ್ಕೊಂಡು ಗಂಟು ಗಂಟಾಗುತ್ತೆ. ಹಾಗಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಕುದಿ ಬಂದಾಗ ಇವಾಗೇನು ತಿರುಗಿಸೋ ಅವಶ್ಯಕತೆ ಇಲ್ಲ. ಇವಾಗ ಬಿಟ್ರೇನು ಅದು ಚೆನ್ನಾಗಿ ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ಕುದೀತೈತೆ. ಇದು ಕುದೀತಾ ಕುದೀತಾ ಇದು ಕಲರ್ ಫುಲ್ ಚೇಂಜ್ ಆಗುತ್ತೆ, ಒಂಥರ ಬ್ರೌನ್ ಕಲರ್ ಬರುತ್ತೆ. ಆ ಥರ ಕಲರ್ ಬಂದರೆ ಇದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ಈ ಥರ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಇದು ಮಾಡೋದಕ್ಕೆ ಜಾಸ್ತಿ ಹೊತ್ತು ಏನು ಟೈಮ್ ತಗೊಳಲ್ಲ, ಒಂದು 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಸೊ ನೋಡಿ, ಇವಾಗ ಚೆನ್ನಾಗಿ ಇದು ಬೆಂದಿದೆ. ಈ ಥರ ಕಲರ್ ಕಾಣಿಸ್ಬೇಕು, ಒಂಥರ ಬ್ರೌನ್ ಬ್ರೌನ್ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣಿಸುತ್ತೆ. ಇದು ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಸೊ ಇದನ್ನ ಆರಕ್ಕೆ ಬಿಡೋಣ. ಇದು ಆರೋ ಅಷ್ಟರಲ್ಲಿ ಇದಕ್ಕೆ ಏನೇನು ಬೇಕೋ ನೋಡೋಣ ಬನ್ನಿ. ಸೊ ಇಲ್ಲಿ ನಾನು ನೋಡಿ ಮೊಸರು ತಗೊಂಡಿದ್ದೀನಿ. ನಾನು ಸ್ವಲ್ಪ ತೆಳ್ಳಗೆ ಗಂಜಿ ಮಾಡ್ಕೊಂಡಿದ್ರಿಂದ ಮೊಸರು ತಗೊಂಡಿದ್ದೀನಿ. ಇವಾಗ ಇದನ್ನ ಮೊಸರು ಬಂದು ಗಂಟು ಗಂಟಾಗಿರ್ಬಾರ್ದು, ತುಂಬ ಸ್ಮೂತ್ ಪೇಸ್ಟ್ ಇರಬೇಕು. ಏನಾದರೂ ಗಂಟು ಗಂಟಿದ್ರೆ ಸ್ಮೂತ್ ಪೇಸ್ಟ್ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಗಂಜಿಯಲ್ಲಿ ಗಂಟು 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 ಥರ ಕಾಣಿಸುತ್ತೆ. ಹಾಗಾಗಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಸ್ವಲ್ಪ ಗಂಜಿ ಗಟ್ಟಿ ಇದ್ದಂಗೆ ಅನಿಸ್ತಾ ಇದೆ, ಅದಕ್ಕೆ ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ ನಾನು. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ನೋಡಿ, ಸ್ವಲ್ಪ ಗಟ್ಟಿ ಇದೆ ಅನಿಸ್ತಾ ಇದೆ. ಇಷ್ಟೊಂದು ಗಟ್ಟಿ ಇದ್ದರೆ ಗಂಜಿ ಕುಡಿಯೋಕ್ಕಾಗಲ್ಲ. ಸೊ ಸ್ವಲ್ಪ ನೀರು ನೀರಂಗೆ ಇರಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ಬಂದು ನಾನು ಉಪ್ಪು ಬಳಸಿಲ್ಲ. ಸೊ ಇವಾಗ ನಾವು ಉಪ್ಪು ಹಾಕ್ಕೊಳ್ಳೋಣ. ಈ ಹದ ಬಂದರೆ ಸಾಕು, ಪರ್ಫೆಕ್ಟಾಗಿ ಕರೆಕ್ಟಾಗಿದೆ ಅಂತ ಅರ್ಥ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಈ ಮೂರೂ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಬಂದು ಆಪ್ಷನಲ್ಲು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಕುಡಿಯುವಾಗ ಗಂಜಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ಈ ಮೂರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಗಂಜಿ ರೆಡಿ ಆಗುತ್ತೆ. ನಿಮ್ಗೇನಾದರೂ ಇದು ಕೋಲ್ಡ್ ಕೋಲ್ಡಾಗಿ ಬೇಕು ಅಂದರೆ ಇದನ್ನು ಫ್ರಿಜ್ಜಲ್ಲಿಟ್ಟು ಒಂದು ಹಾಫ್ ಆನ್ ಅವರ್ 10 ನಿಮಿಷ ಇಟ್ಟು ಆಮೇಲೆ ಬೇಕಾದ್ರೇನು ಕುಡಿಬೋದು. ಆದರೆ ಬಿಸಿ ಬಿಸಿಯಾಗಿ ಕುಡಿಬೇಕಂದ್ರೆ ತುಂಬ ಬಿಸಿಯಾಗಿ ಇಲ್ಲ, ಇದು ಸ್ವಲ್ಪ ಉಗುರು ಬೆಚ್ಚಗಿನ ಕಮ್ಮಿ ಅಷ್ಟು ಬಿಸಿಗಿದೆ. ಸೊ ಈ ಟೈಮಲ್ಲಿ ಕುಡಿದ್ರೆ ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸತಿ ನೀವು ಒಂದ್ಸತಿ ಟ್ರೈ ಮಾಡಿ. ಸೊ ಫೈನಲಿ ನೋಡಿ ಗಂಜಿ ರೆಡಿ ಆಯಿತು. ಮತ್ತು ಇದನ್ನು ಯಾರೆಲ್ಲ ಡಯಟ್ ಮಾಡ್ತಾರೋ ಅವರು ಕೂಡ ಇದನ್ನು ಕುಡಿತಾ ಬಂದರೆ ಬೇಗ ತೂಕ ಇಳಿಯುತ್ತೆ. ಹಾಗೆ BP sugar ಇರೋರು ಕೂಡ ಇದನ್ನು ಕುಡಿತಾ ಬಂದರೆ BP sugar ಕೂಡ ಕಂಟ್ರೋಲ್ ಆಗಿರುತ್ತೆ. ಆಮೇಲೆ ಯಾರಿಗಾದ್ರೂ ಮೆದುಳಿನ ಸಮಸ್ಯೆ ಏನಾದರೂ ಇದ್ದರೆ ಅವ್ರು ಕೂಡ ಕೊಡ್ಬೋದು. ಆದರೆ ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಮಕ್ಕಳಿಗೆ ಮುದ್ದೆ ರೊಟ್ಟಿ ಕೊಟ್ಟರೆ ತಿನ್ನಲ್ಲ, ಈ ಥರ ಗಂಜಿ ಮಾಡಿಕೊಡಿ ಬಿಸಿ ಬಿಸಿಯಾಗಿ, ತುಂಬ ಇಷ್ಟಪಟ್ಟು ಕುಡಿತಾರೆ. ಸೊ ಫ್ರೆಂಡ್ಸ್, I hope ಇವತ್ತಿನ ವಿಡಿಯೋ ತುಂಬ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.